Your honour, ನನ್ನ ಕಕ್ಷಿದಾರರಾದ ತಾತಪ್ಪನನ್ನು ಫೋಟೋ ತೆಗೆಯುವ ನೆಪದಲ್ಲಿ ನೀರಿಗೆ ತಳ್ಳಿದ್ದಾಳೆ ಈ ಗದ್ದೆಮ್ಮ. ಇವಳಿಗೆ ಐಪಿಸಿ ಸೆಕ್ಷನ್ ಮುನ್ನೂರ ಏಳರ ಪ್ರಕಾರ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ದಾಖಲೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
Objection your honour. ನನ್ನ ಕಕ್ಷಿದಾರರಾದ Gaddamma innocent. The person is innocent until proven guilty ಅನ್ನೋದು ನಮ್ಮ ವಕೀಲರು ಮರೆತು ಬಿಟ್ಟರೆ ನೋಡ್ರಿ my lord.
Sustain, continue.
Your honour, ಅವತ್ತು ಗದ್ದೆಮ್ಮನೇ ಇವನನ್ನು ನೀರಿಗೆ ದಬ್ಬಿದ್ದಾಳೆ ಎಂದು ಒಂದು ಐ ವಿಟ್ನೆಸ್ ಇಲ್ಲ. ಬರೀ ತಾತಪ್ಪ ಹೇಳಿದ ಮಾತನ್ನು ಪರಿಗಣಿಸಿ ಎಲ್ಲರೂ ಅವಳನ್ನು ದೋಷಿ ಅಂತ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಟಿವಿ ಚಾನೆಲ್ಗಳಲ್ಲಿಯೂ ಅವಳನ್ನು ದೋಷಿ ಅಂತ ತೋರಿಸ್ತಿದ್ದಾರೆ. My lord, ನನ್ನ ರಿಕ್ವೆಸ್ಟ್ ಏನೆಂದರೆ ನೀವು ತೀರ್ಪು ಕೊಡುವವರೆಗೂ ಯಾವುದೇ ಮಾಧ್ಯಮದಲ್ಲಿ ಅವಳ ಬಗ್ಗೆ ಪ್ರಸಾರ ಮಾಡಬಾರದೆಂದು ಆರ್ಡರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ.
Request granted, you continue.
ನಾನು ತಾತಪ್ಪನನ್ನು ವಿಚಾರಣೆ ಮಾಡಲು ನಿಮಗೆ ಅನುಮತಿ ಕೇಳುತ್ತಿದ್ದೇನೆ my lord.
Permission granted, you continue.
Tatappa ಅವರೇ, ನಿಮಗೆ ಗದ್ದೆಮ್ಮ ಯಾವಾಗಿಂದ ಗೊತ್ತು?
ಸರ, ಈಕಿ ಕಾಸ ನಮ್ಮ ಅತ್ತಿ ಮಗಳ್ರಿ. ಹುಟ್ಟದಾಗಿಂದ ಗೊತ್ತ್ರಿ. ನಾನೇ ಈಕಿನ ಆಡಿಸಿ ಬೆಳೆಸೇನ್ರಿ ಸರ.
ಮದುವೆಗಿಂತ ಮುಂಚೆ ನಿಮ್ದು ಅವಳದು ಏನಾದರೂ ಸಂಬಂಧ ಇತ್ತಾ?
ಅಬ್ಜೆಕ್ಷನ್ your honour, Sujith ಅವರು ಇರ್ರೆಲೆವೆಂಟ್ ಕ್ವಶನ್ಸ್ ಕೇಳ್ತಿದ್ದಾರೆ.
Objection overloaded, you continue Sujit.
ಹೇಳಪ್ಪ ತಾತಪ್ಪ, ನಿಂದು ಅವಳದು ಮದುವೆಕಿನ ಮುಂಚೆ ಏನಾರ ಸಂಬಂಧ ಇತ್ತನ?
ಹಂಗೇನಿಲ್ರಿ, ನಾನು ಆಕಿ ಮಾವ ಸೊಸೆ ತರ ಬಾಳ್ ಚಲೋ ಇದ್ದೀವ್ರಿ.
ನಿಂದು ಎಷ್ಟು ಎಕರೆ ಹೊಲ ಐತಿ ತಾತಪ್ಪ?
ನಂದೊಂದು ಎಂಟ್ ಎಕರೆ ಐತ್ರಿ.
ಮತ್ತ ಗದ್ದೆಮ್ಮಂದು?
ಗದ್ದೆ ಮುಂದ ಗದ್ದೆನೇ ಇಲ್ರಿ. ಸುಳ್ಳ ಆಕಿನ ಹೆಸರು ಗದ್ದಮ್ಮ ಅಂತ ಇಟ್ಟಾರ. ಆಕಿದ ಒಂದ್ ಎಕರೆನು ಗದ್ದೆನೇ ಇಲ್ಲ ನೋಡ್ರಿ.
Point to be noted your honour. ಗದ್ದೆಮ್ಮಂದು ಸ್ವಲ್ಪನೂ ಗದ್ದೆ ಇಲ್ಲ. ತಾತಪ್ಪಂದು ಎಂಟು ಎಕರೆ ಇದೆ.
Your honour, Sujith ಅವರು ಕೋರ್ಟಿನ ಸಮಯವನ್ನು ಹಾಳು ಮಾಡುತ್ತಿದ್ದಾರೆ.
Sujit, ಬೇಗನೆ ಪಾಯಿಂಟಿಗೆ ಬನ್ನಿ.
Your honour, I am just finding the motive your honour. ನಾನು ಗದ್ದೆಮ್ಮನನ್ನು ವಿಚಾರಣೆ ಮಾಡಲು ಅನುಮತಿ ಕೇಳ್ತೀನಿ your honour.
Permission granted, continue.
Gaddemma, ನಿಂದು ಮದುವೆಯಾಗಿ ಎಷ್ಟು ದಿನ ಆಯ್ತು?
ನಂದು ಮಾಮಂದು ಮದುವೆಯಾಗಿ ಬರೋಬ್ಬರ ಮೂರು ತಿಂಗಳಾತ್ ನೋಡ್ರಿ.
ಈ ಮೂರ್ ತಿಂಗಳದಾಗ ನೀವು ಯಾವತ್ತರ ಜಗಳ ಮಾಡಿದ್ದೀರಾ?
ಏ ಇಲ್ರಿ, ಒಂದಿನಾನು ಜಗಳ ಮಾಡಿಲ್ರಿ. ಭಾಳ ಚಲೋ ಇದ್ದೀವ್ರಿ ನಾವು. ಅವ ನನ್ನ ಗಂಡನ ಅನ್ಸೋದಿಲ್ರಿ. ನನ್ನ ಸಣ್ಣಕ್ಕಿದ್ದಾಗಿಂದ ಅವನ ಆಡಿಸಿ ಉಣಿಸಿ ಬೆಳ್ಸಾನಲ್ರಿ. ಹಂಗಾಗಿ ಅವ ನಾನು ಕ್ಲೋಸ್ ಫ್ರೆಂಡ್ ಇದ್ದಂಗೆ ಇದ್ವಿ ರೀ.
ನಿಂದು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಕೌಂಟ್ ಇದೆಯಾ?
ಸರ, ನಾ ಓದಿದ್ದ ಎಂಟನೇ ತರಿ. ನಂದು ಯಾವ ಹನ್ನೆರಡು ಗ್ರಾಮ ಬಿಲ್ ಬುಕ್ಕುನೂ ಇಲ್ರಿ. ಬರೀ ಆಧಾರ್ ಕಾರ್ಡ್ ಒಂದ್ ಐತ್ ನೋಡ್ರಿ.
ತಾತಪ್ಪಂಗೆ ಸ್ವಿಮ್ಮಿಂಗ್ ಬರುತ್ತೆ ಅಂತ ನಿನಗೆ ಮೊದಲೇ ಗೊತ್ತಿತ್ತಾ?
ಏ ಗೊತ್ತಿತ್ರಿ, ನಮ್ಮ ಊರಾಗ ಕೆನಾಲ್ದಾಗ ಬಾವ್ಯಾಗ ಈಸಾಡೋದ್ರಾಗ ನಂಬರ್ ಒನ್ ರೀ. ಹರಿಯೋ ನೀರಾಗ ಉಲ್ಟಾ ಈಸಿ ಫಸ್ಟ್ ಬರ್ತಿದ್ದಾರೆ ನಮ್ಮ ಮಾವ.
Point to be noted, your honour. ಗದ್ದೆಮ್ಮನಿಗೆ ಮೊದಲೇ ಗೊತ್ತಿತ್ತು ತಾತ್ಯಾಗ ಸ್ವಿಮ್ಮಿಂಗ್ ಗೊತ್ತು ಅಂತ. ಅಂದ ಮೇಲೆ ಅವಳು ಯಾಕೆ ನೀರಲ್ಲಿ ಅವನ ತಳ್ಳಿ ಸಾಯಿಸೋಕೆ ಪ್ರಯತ್ನ ಪಡ್ತಾಳೆ? ಅವಳ ತವರ ಮನೆಯ ಒಂದು ಗುಡಿಸಲು ಬಿಟ್ಟರೆ ಏನೂ ಇಲ್ಲ ಅಂತ ಗೊತ್ತಿದ್ದು ಗಂಡನನ್ನು ಸಾಯಿಸಿ ಯಾಕೆ ಇರುವ ಸೌಭಾಗ್ಯವನ್ನು ಕಳ್ಕೊತಾಳೆ? ಗದ್ದೆಮ್ಮನ ಹತ್ತಿರ ತಾತಪ್ಪನ್ನ ಕೊಲ್ಲೋಕೆ ಯಾವುದೇ ಮೋಟಿವಿಲ್ಲ your honour. ಈ ತಾತಪ್ಪನೇ ಸುಳ್ಳು ಹೇಳ್ತಿದ್ದಾನೆ. ಇವನದೇ ಎಲ್ಲ ಪ್ರೀ ಪ್ಲಾನ್. ಆದ್ದರಿಂದ ನನ್ನ ಕಕ್ಷಿದಾರರನ್ನು ನಿರಪರಾಧಿ ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ, your honour.
Objection, your honour. Defence ಹತ್ರ ಯಾವುದೇ ಎವಿಡೆನ್ಸ್ ಇಲ್ಲ. ಬರೀ ಸುಜಿತ್ ಅವರ ಕಟ್ಟುಕತೆಯ ಮೇಲೆ ನನ್ನ ಕಕ್ಷಿದಾರರ ಮೇಲೆ ಆರೋಪ ಮಾಡ್ತಿದ್ದಾರೆ, your honour.
Objection sustained. ಸಾಕ್ಷಿ ಇಲ್ಲದೆ ಸುಜಿತ್ ಅವರೇ ನಿಮ್ಮ ಆರೋಪ ಮಾಡಬಾರ್ದು.
Sorry my lord, ನಾನು ಘಟನಾ ಸ್ಥಳದಲ್ಲಿ ಇದ್ದ ಹಾಗೂ ಇವರನ್ನು ಕಾಪಾಡಿದ ಮೀನುಗಾರರನ್ನು ಕರೆದು ವಿಚಾರಣೆ ಮಾಡಲು ಅನುಮತಿ ಕೇಳ್ತಾ ಇದ್ದೇನೆ, your honour.
Permission granted. ಈ ವಿಚಾರಣೆಯನ್ನು ನಾಳೆಗೆ ಮುಂದೂಡಲಾಗಿದೆ. Court is adjourned.